ಭಾರತದ ಅತ್ಯುನ್ನತ ವ್ಯಾಪಾರ ಸಂಸ್ಥೆ ರತ್ನ ಮತ್ತು ಆಭರಣ ರಫ್ತು ಪ್ರಮೋಷನ್ ಕೌನ್ಸಿಲ್ ಎರಡನೇ ಆವೃತ್ತಿಯ ಇಂಡಿಯಾ ಇಂಟರ್ನ್ಯಾಷನಲ್ ಜ್ಯುವೆಲ್ಲರಿ ಶೋ ಐಐಜೆಎಸ್ ತೃತೀಯವನ್ನು ಬೆಂಗಳೂರಿನಲ್ಲಿ ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ನಲ್ಲಿ ಉದ್ಘಾಟಿಸಲಾಯಿತು. ಇದು ಏಪ್ರಿಲ್ 5ರಿಂದ ಆರಂಭಗೊಂಡಿದ್ದು, ಏಪ್ರಿಲ್ 8ರವರೆಗೂ ನಡೆಯಲಿದೆ. India Gem and Jewellery Machinery Expo ಮೊದಲ ಬಾರಿಗೆ ಐಐಜೆಎಸ್ ತೃತೀಯ ಬೆಂಗಳೂರು 2024 ಜೊತೆಗೆ ಡಿಜಿಟಲ್ ತಂತ್ರಜ್ಞಾನದ ಉಪಕರಣಗಳು ಮತ್ತು ತಂತ್ರಗಳಿಂದ ಚಾಲಿತವಾದ ಉತ್ಪಾದನೆಯಲ್ಲಿ ವಿಶ್ವ ದರ್ಜೆಯ ತಂತ್ರಜ್ಞಾನವನ್ನು ಪ್ರದರ್ಶಿಸಲು ಏಕಕಾಲದಲ್ಲಿ ಚಾಲನೆಗೊಂಡಿದೆ. ಜಿಜೆಇಪಿಸಿ ಮುಂದಿನ ಆರು ಭಾರತ ಅಂತಾರಾಷ್ಟ್ರೀಯ ಆಭರಣ ಪ್ರದರ್ಶನಗಳಿಗೆ ಬ್ರಿಲಿಯಂಟ್ ಭಾರತ್ ಥೀಮ್ ಅನ್ನು ಅನಾವರಣಗೊಳಿಸಿದೆ. ಬ್ರಿಲಿಯಂಟ್ ಭಾರತ್ ಥೀಮ್ ನಿಜವಾಗಿಯೂ ಅಸಾಮಾನ್ಯವಾದುದನ್ನು ಸಾಧಿಸಲು ಭಾರತದ ಸಂಪ್ರದಾಯಗಳು, ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ನವೀನ ತಂತ್ರಜ್ಞಾನವನ್ನು ಮರುಶೋಧಿಸುವ ಮತ್ತು ಆಚರಿಸುವ ಗುರಿಯನ್ನು ಹೊಂದಿದೆ. ಇದು ಭಾರತದ ಶ್ರೀಮಂತ ಪರಂಪರೆಯ ಮಾಂತ್ರಿಕತೆ, ನಮ್ಮ ಕರಕುಶಲತೆಯ ಸೌಂದರ್ಯ ಮತ್ತು ನಮ್ಮ ಜನರ ಅಭಿರುಚಿಯನ್ನು ಅನ್ವೇಷಿಸಲು ಸಹಾಯ ಮಾಡುತ್ತದೆ. ಐಐಜೆಎಸ್ ತೃತೀಯವನ್ನು ಉದ್ಘಾಟನೆಯ ಸಂದರ್ಭದಲ್ಲಿ ಪ್ರತಿಷ್ಠಿತ ಗಣ್ಯರು ಮಾತನಾಡಿ, ಇದು ಜಾಗತಿಕ ರತ್ನ ಮತ್ತು ಆಭರಣ ರಫ್ತಿಗೆ ಗೇಟ್ವೇ ಆಗಿದೆ ಎಂದು ಶ್ಲಾಘಿಸಿದರು. ಉದ್ಘಾಟನೆಯ ಸಮಾರಂಭದಲ್ಲಿ ಸರ್ಕಾರದ ಕೈಗಾರಿಕೆ ಮತ್ತು ವಾಣಿಜ್ಯ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸೆಲ್ವಕುಮಾರ್ ಐಎಎಸ್, ಕರ್ನಾಟಕದ ಡಾಕ್ಟರ್ ಬಿ ಗೋವಿಂದನ್, ಭೀಮಾ ಜ್ಯುವೆಲ್ಲರಿ ಅಧ್ಯಕ್ಷ ಡಾಕ್ಟರ್ ಶ್ರೀ ವಿನೋದ್ ಹಯಗ್ರೀವ್, ಎಂಡಿ ಮತ್ತು ನಿರ್ದೇಶಕರು ಸಿ ಕೃಷ್ಣಯ್ಯ ಶೆಟ್ಟಿ ಗ್ರೂಪ್, ವಿಪುಲ್ ಶಾ ಅಧ್ಯಕ್ಷರು ಜಿಜೆಇಪಿಸಿ, ಡಾಕ್ಟರ್ ಚೇತನ್ ಕುಮಾರ್ ಮೆಹ್ತಾ ಅಧ್ಯಕ್ಷರು jewellers association Bengaluru, doctor Shri Kirit Bhansali GJEPC convener, ರಾಷ್ಟ್ರೀಯ ಪ್ರದರ್ಶನಗಳು ಮತ್ತು ಆಡಳಿತ ಸಮಿತಿಯ ಜಿಜೆಇಪಿಸಿ ಸದಸ್ಯ ಶ್ರೀ ಸಬ್ಯಸಾಚಿ ರೇ ಇವರುಗಳು ಉಪಸ್ಥಿತರಿದ್ದರು.
ಬಹಳ ಒಂದು ದೊಡ್ಡ ದಿನ ನಮ್ಮ ಕರ್ನಾಟಕಕ್ಕೆ. ಇಂಡಿಯಾದು ದೊಡ್ಡ body GJPC, Export Promotion Council, Gem and Jewellery Export Promotion Council ಒಂದು ಐಐಜೆಎಸ್ ತೃತೀಯ ಶೋ ಮಾಡ್ತಾ ಇದೆ. ಆ ಶೋ ಅಲ್ಲಿ ಎಲ್ಲ ಇಂಡಿಯಾದಿಂದ ಎಲ್ಲ ಎಕ್ಸಿಬಿಟರ್ಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಮತ್ತು ವಿಸಿಟರ್ ಆಲ್ ಓವರ್ ಕಂಟ್ರಿಯಿಂದ ಬಂದಿದ್ದಾರೆ. ಇದರಿಂದ ನಮ್ಮ ಕರ್ನಾಟಕ ಹೆಸರು ಮತ್ತು ನಮ್ಮ ಬೆಂಗಳೂರು ಹೆಸರು ಬಹಳ ದೊಡ್ಡ ಮಟ್ಟಕ್ಕೆ ನಮ್ಮ ಜ್ಯುವೆಲರಿ ಇಂಡಸ್ಟ್ರಿಗೆ ಬಂದಿದೆ. ಇವತ್ತು ನಾವು GJPC ಜೊತೆ ನಮ್ಮ the jewellers association Bengaluru MOU ಒಂದು ಸೈನ್ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಇಂಡಸ್ಟ್ರಿಯಲ್ಲಿ ನಾವು ಪ್ರಾಬ್ಲಮ್ ಫೇಸ್ ಮಾಡೋದು ಮತ್ತು ನಮ್ಗೆ ಏನೇನೋ ಇಂಡಿವಿಜುವಲ್ ಆಗಿ ನಮಗೆ ಅಸೋಸಿಯೇಷನ್ಸ್ಗೆ ನಮ್ಮ ಗ್ರೋತ್, ಜ್ಯುವೆಲ್ಲರಿ ಇಂಡಸ್ಟ್ರಿ ಗ್ರೋತ್ ಆಗೋಕ್ಕೆ ನಮ್ಗೆ ಏನೇನು ಬೇಕಾಗಿದೆ, ಆ MOL ನಾವಿವತ್ತು ನಾವು GJPC chairman Vipul Shah ಮತ್ತು ನಾನು ಚೇತನ್ ಕುಮಾರ್ ಮೆಹ್ತಾ, ಅಸೋಸಿಯೇಷನ್ನ ಅಧ್ಯಕ್ಷ, ಇಬ್ಬರು ಇವತ್ತು ಸೈನ್ ಮಾಡಿ ಆ MOUನ ನಮ್ಮ ಕರ್ನಾಟಕ, ನಮ್ಮ ರಾಜ್ಯ ಬೆಂಗಳೂರಲ್ಲಿ ನಮ್ಮ ಇಂಡಸ್ಟ್ರಿ ಇನ್ನೂ ದೊಡ್ಡದಾಗಿ ಬೆಳಿಬೇಕು ಮತ್ತು ಒಂದು ಜ್ಯುವೆಲ್ಲರಿ ಪಾರ್ಕ್ ಬರಬೇಕಂತ ನಾವು ನಮ್ಮ ಮುಖ್ಯಮಂತ್ರಿಗೂ ಲಾಸ್ಟ್ ಟೈಮ್ ನಾವು ಮಾನ್ಯ ಮುಖ್ಯಮಂತ್ರಿಗೂ ಹೇಳಿದ್ದೀವಿ. ಮತ್ತು ಇವತ್ತು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಸಾಹೇಬರು ಬಂದಿದ್ರು, ಅವ್ರಿಗೂ ನಾವು ತಿಳಿಸಿದ್ದೀವಿ. ಮತ್ತು ಜಿಜೆಪಿಸಿ ಜೊತೆ ಸೇರಿ ಒಂದು ಒಳ್ಳೆ ಸುಂದರವಾದ ಒಂದು ಜ್ಯುವೆಲರಿ ಪಾರ್ಕು ಬೇಗ ನಮ್ಮ ಕರ್ನಾಟಕ ಬೆಂಗಳೂರು ಇಂಡಸ್ಟ್ರಿಗೆ ಬರಬೇಕು. ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ಹೆಸರು ವಿಶ್ವದಲ್ಲಿ, ಭಾರತದಲ್ಲಿ ನಂಬರ್ 1 ಬರಬೇಕಂತ. ಯಾಕಂದರೆ ಇವತ್ತು ನಾವು ನೋಡಿದ್ರೆ ಡೈಮಂಡ್ ಕ್ಲೋಸ್ ಸೆಟ್ಟಿಂಗ್ ಜ್ಯುವೆಲರಿ ಬೆಂಗಳೂರಲ್ಲಿ ಆಲ್ ಓವರ್ ಇಂಡಿಯಾ ವರ್ಲ್ಡ್ಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಸಿಲ್ವರ್ ಜ್ಯುವೆಲರಿ ಆಲ್ ಓವರ್ ಇಂಡಿಯಾಗೆ ಮತ್ತು ವರ್ಲ್ಡ್ಗೂ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಚಿನ್ನ ನಕಾಶ್ ಜ್ಯುವೆಲರಿ ಅಂತ ನಾವು ಏನು ಹೇಳ್ತೀವಿ, ಟೆಂಪಲ್ ಜ್ಯುವೆಲರಿ, ನಮ್ಮ ಬೆಂಗಳೂರಿಂದ ಅದಾಗಿ ಎಲ್ಲ ದೇಶಕ್ಕೆ, ಫುಲ್ ದೇಶಕ್ಕೆ ಹೋಗ್ತಾ ಇದೆ. ಅದ್ರಲ್ಲಿ ನಮ್ಗೆ ಗೊತ್ತಾಗ್ತಾ ಇದೆ ನಮ್ಮ ಮ್ಯಾನುಫ್ಯಾಕ್ಚರಿಂಗು ಕೆಪಾಸಿಟಿ ನಮ್ಮ ಬೆಂಗಳೂರಲ್ಲಿ ಬಹಳ ದೊಡ್ಡದಾಗಿದೆ. ಅದಕ್ಕೆ ನಾವು ಎಲ್ಲ ಜಿಜೆಪಿಸಿಗೂ ಮತ್ತು ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕಕ್ಕೂ ನಾವು ಹೇಳಿದ್ದೀವಿ, ದಯವಿಟ್ಟು ಇದೊಂದು ಜ್ಯುವೆಲರಿ ಪಾರ್ಕು ಬೇಗ ನಾವು ಒಂದು ತರಬೇಕು, ಎಲ್ಲರಿಗೂ ಒಂದು ಒಳ್ಳೆ ಮ್ಯಾನುಫ್ಯಾಕ್ಚರಿಂಗ್ ಹಬ್ಬು ಮಾಡಬೇಕಂತ ಎಲ್ಲರೂ ನಾನು ಕೇಳ್ಕೊಂಡಿದ್ದೀನಿ. ಇದರಿಂದ ನಮ್ಮ ಇಂಡಸ್ಟ್ರಿ, ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರ ಹೆಸರು ದೊಡ್ಡದಾಗತ್ತೆ. ಭಾಳ GST collection ನಮ್ಮ ಸಿಟಿ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬರುತ್ತೆ. ಅದರಿಂದ ನಾವೆಲ್ಲರೂ ಜೊತೆಗೆ ಬೆಳೆಯೋಣ ಅಂತ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. ಜೈ ಕರ್ನಾಟಕ.